ಪುಣ್ಯಕ್ಷೇತ್ರದೊಳಗ ಡೊಳ್ಳಿನ ಪದಗಳನ್ನು ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರ, ಕಲಾಪ್ರೇಮಿ ಕಲಾ ರಸಿಕರಿಗೂ ಕೂಡ ಈ ಜಾನಮಟ್ಟಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಪರವಾಗಿ
ಹಾ ಹಾ. ಯಾರಿಪ್ಪ? ಕೂಡ ಏನ್ ಮಾಡತ್ ಮಾಡ್ರಿಪ್ಪ?
ಎರಡನೇ ಸಂದಿನ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಕೊಂಡು
ಹೇಳ್ತಾರ ಮತ್ತು ಒಂದು ಕಡೆ ಜ್ಞಾನಿಗಳು ಮಾತ.
ಏನಂತ ಹೇಳ್ತಾರಿಪ್ಪ ಮಾತ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡು ಬಡವನಯ್ಯ.
ಹೌದು ಹೌದು.
ಎನ್ನ ಕಾಲವೇ ಕೊಂಬ, ದೇಹವೇ ದೇಗುಲ, ಶಿರವೇ ವನ್ನಿನ ಕಳಸ ಮಾಡೆಂದ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಆಹಾ.
ಇದೇ ಮಾತನ್ನ ಯಾಕೆ ಹೇಳ್ಬೇಕಾದ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಇಲ್ಲಿ ತನ ಬಹಳ ಚಂದ.
ಯಾಕ್ರಿಪ್ಪ? ಎಂತ ಅದನ್ನ ವೈರ್
ಏ,
ಹಲೋ ಹಲೋ ಹಲೋ.
ಹಾ, ಓಕೆ. ಹಾ, ಓಕೆ ಅಪ್ಪ. ಬಹಳ ಚಂದ ಇಲ್ಲಿ ತನ ಕಾರ್ಯಕ್ರಮ ರಂಗೇರ್ಯಾವ.
ಸಾಗಿ ಬಂದಾರಿಪ್ಪ.
ಹೇಳ್ತಾರ ಜ್ಞಾನಿಗಳು.
ಏನಂತ ಹೇಳ್ತಾರಿಪ್ಪ ಮಾತ?
ಮಸೀದಿ ತೋಡ, ಮಂದಿರ ತೋಡ, ಮದರ್ ಕಿಸ್ಕಾ ದಿಲ್ ಮತ್ತ ತೋಡ ಅಂದ್ರು ಅವ್ರು.
ಹಿಂಗಂದ್ರೆ ಏನ್ರಿಪ್ಪ? ಹಿಂದೆ ಹೇಳಿರ್ತೇವಲ್ಲ.
ಸಂತ ಕಬೀರದಾಸ್ ಮಹಾತ್ಮರು ಹೇಳಿದ್ರ.
ಏನಂತ?
ಒಂದು ಮನೆ ಮುರಿದ್ರ ಕಟ್ಟಲಕ್ಕ ಸಾಧ್ಯ ಅದ, ಒಂದು ಮಸೂತಿ ಮುರಿದ್ರ ವಾಪಸ್ ಕಟ್ಟಲಕ್ಕ ಸಾಧ್ಯ ಅದ.
ಬರುತ್ತ.
ಕೂಡಿರ್ತಕ್ಕಂಥ ದೈವದ ಜೇರ ಮನಸ್ಸು ಕತ್ತಲಾಯ್ತಂದ್ರ ಕಟ್ಟಲಕ್ಕ ಸಾಧ್ಯ ಇಲ್ಲ ಅಂತ ಹೇಳಿದ್ರ ಜ್ಞಾನಿಗಳು.
ಹೌದ್ ಹೌದ್ರಿಪ್ಪ, ಕರೆಯದ ಮಾತ.
ಬಹಳ ಚಂದ ಇಲ್ಲಿ ತನ ಕಾರ್ಯಕ್ರಮ ರಂಗಿರೋ ಪುಣ್ಯಾತ್ಮರೇ.
ಏನಾದ್ರಿಪ್ಪ ರಂಗ?
ಆ ಕಡೆ ಮಾತಾಡುವಂತ ಕಬ್ಬಣದ ಸುರೇಶ ಮಾಸ್ತರ್ ಅವರೊಂದು ಮಾತು ಹೇಳಿದ್ರು.
ಹಾ ಹಾ. ಏನಂತ?
ಲಟಕಿ ಹೊಡೆದು ಲಟಕಿ ಹೊಡೆದು ಪ್ರಶ್ನೆ ಕೇಳ್ತೀನಿ ಅಂತ ಹೇಳಿದ್ರು ಅವರು.
ಹಾ, ಹೇಳ್ಯಾರಿಪ್ಪ ಮಾತ.
ಏ ಹುಚ್ಚಿ, ಲಟಕಿ ಹೊಡೆದು ಯಾರ ಪ್ರಶ್ನೆ ಕೇಳ್ತಾರ ನೋಡು, ಹಾಲು ಮತದಾಗ ಯಾರಿಗೆ ನೆಲೆ ಸಿಕ್ಕಿಲ್ಲ, ಸಿಗಂಗಿಲ್ಲ.
ಹಾ ಹಾ.
ನಿಮ್ಮ ಅಂತ ಹುಚ್ಚುಗೊಟ್ಟೆ ಜೀವನ ಪರ್ಯಂತ ಸಿಗಂಗೇ ಇಲ್ಲ.
ಸಿಕ್ಕುದೇ ಇಲ್ಲ.
ನಿಮ್ಗೆ ಮೂರು ಆದಿ ಮಣ್ಣು ಗೊತ್ತಿಲ್ಲ.
ಹಾ ಹಾ.
ಅವ್ರ ಮಾತಂದ್ರೆ ಇನ್ನೂ ಯಾರಿಗೂ ನೆಲಕಿನೂ ಇಲ್ಲ.
ಲಟಕಿ ಹೊಡೆದು ಪ್ರಶ್ನೆ ಕೇಳ, ಒಬ್ಬ ಲಟಕಿ ಹೊಡೆದು ಒಂದು ಪ್ರಶ್ನೆ ಕೇಳದ ಆತ್ಮೀಯ ಬಂಧುಗಳವ.
ಹಾ ಹಾ, ಇರ್ಲಿಪ್ಪ. ಏನಂತ?
ಹಾಲು ಮತದೊಳಗ ಒಬ್ಬಾಕಿ ಹೆಣ್ಣು ಮಗಳು ಈ ಹೆಂಗ ಆ ದೇವಿ ಮುಂದೆ ಏನಪ್ಪಾ ಅಂತ ಕೇಳಿದ್ರ, ಬಂಗಾರ ಆಭರಣಗಳಿತ್ತು.
ಏನು?
ಬಂಗಾರ ಆಭರಣ ತುಡುಗು ಮಾಡುವಂತ ಸಂದರ್ಭದೊಳಗ ಹೇಸಿಗೆಯನ್ನು ಹಚ್ಕೊಂಡು ಹೋಗಿ ಆ ಬಂಗಾರದ ಆಭರಣಗಳನ್ನು ತುಡುಗು ಮಾಡಕ್ ಹೋಗ್ಯ.
ಹಾ ಹಾ. ಹಾ.